ಯವ್ವ, ಏನ್ ಹೇಳಕತ್ತಾಳ ಈಕಿ? ನನಗೇನು ಒಂದು ಅರ್ಥ ಆಗಲ್ತು.
ಅವ್ವ ಅವು ಏನು ಹೇಳ್ತಾವ? ಅವ ಏನು ಹೇಳಂಗಿಲ್ಲ. ಕಳಿಸಲಾಕಿನ ಒಳಗ್ ಕಳಿಸ್ ಮೊದಲ. ನಾ ಯಾಕೆ ಹೋಲ್ರಿ ಒಳಗ? ಹೋಗಂಗಿಲ್ಲ. ಇವತ್ತು ಒಂದ್ರಾಗ ಎರಡು ಆಗಬೇಕು.
ಅಲ್ಲಲ್ಲೇ ಒಂದ್ರಾಗೆ ಡಾಗಬೇಕು ಅಲ್ಲಕ್ಕ ಅಂಥದ್ದು ಏನು ಮಾಡ್ಯಾಳ ಅಮ್ಮವ್ವ ಹೇಳಿ ನೋಡೇ ಬಿಡ್ತೀನಿ ನಾನು. ಏನು ಮಾಡ್ಯಾಳ ಏನು ಬಿಟ್ಟಾಳ ನನಗೂ ಗೊತ್ತಾಗೇ ಬಿಡ್ಲಿ. ನಮಗೂ ಎಲ್ಲರೂ ಅದೀವಿ ಇಲ್ಲಿ ಮನೆಯವರು, ಹೇಳು.
ಯವ್ವ ಇವ ಏನೋ ನನ್ನ ಮಗ ಕೇಳಕ್ಕೆ ನಿಂತು ಬಿಟ್ಟ, ಕರೆ ವಿಷಯ ಮಾಡ್ತಾನ ಏನು? ಇಲ್ಲೇ ಅಪ್ಪೆ ಹೋಲ್ ಬಿಡಲ್ಲ, ಕಳ್ಸು. ದಾದ ಮಾಡಿಬಿಟ್ಟು ಬಂದಿತ್ತಾರೆ ಈಗ ಅದು ಹುಡುಗಿ ಹೋಗ್ಲಕ್ ನಿಂತಾರೆ ಈಗ. ಅದು ಏನದ ಅದು ಹೋಗಲ್ ಬಿಡು. ಇನ್ನ ಅನ್ಸಿ ಅವ್ರು ಹೋಗಿಂದ ಏನದ ಮಾತಾಡಿರಾಯ್ತು. ಇದು ಅದು ಚಂದನ. ಈಗ ಮನಿ ಮಗಳು ಹೊಂಟ್ ನಿಂತಾಳ, ಹಳೆ ಅದನ ಮನ್ಯಾಗ ಇಂಥವೆಲ್ಲ ಮಾತಾಡೋದು ಪಾಡನ ಬಿಡ ಕಡೆ. ಅದು ಏನ್ ಯಾಕೆ ತಕ ಹಿನ್ನಾಳಿಸಿ ಮಾತಾಡಿದ್ರಾಯ್ತು. ಒಳಗ್ ಕಳ್ಸೋರಿಗೆ ಮೊದಲ ದಾದ ಮಾಡ್ಲಿಲ್ಲ ಹೋಗಿ.
ಅಲ್ಲಿ ಬೇಯವ್ವ.
ಏ ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ ಸುಮಿಂದ್ರ.
ಏ ಹಂಗಂದ್ರೆ ಹೆಂಗವ? ಅಲ್ಲ ಆಕಿ ಏನೋ ಅಂತ ಪರಿ ಇಂಪಾರ್ಟೆಂಟ್ ವಿಷಯ ಏನೋ ಹೇಳ್ತೀನಿಲ್ಲಕತ್ತ ಹೇಳ್ತಡಿ ನೋಡಮ್ ಏನದ. ನಿನ್ ಮುಂದೆ ನಿನ್ನ ಬಗ್ಗೆ ಏನ್ರ ನಮ್ಮ ಮುಂದೆ ಮಾತಾಡಿದ್ರೆ ನಾವು ಬಿಡ್ತೇವನ? ಸುಮ್ಮನಿಂದ್ರ ನೀ ನೋಡಮ್ ಏನು ಹೇಳ್ತಾ ಕೇಳ್ತೇವೆ ನಾವು ಒಂದಿಟ್ಟು.
ಏನಿಲ್ಲಪ್ಪ, ಅವ್ರು ಬರೇ ಹುಟ್ಟಿಸ್ಕೊಂಡು ಹೇಳ್ತಾರ ಸುಳ್ಳು ತಗಲ. ನೀವು ನಂಬಲೆತ್ತ ಹೇಳ್ತಾರ. ಅವ್ರ ಮಾತು ನೀವು ನಂಬಕ್ ಹೋಗ್ಬೇಡ್ರಿ. ಯಕ್ಕ ಸಿಕ್ಕಿದ್ದೆ ಚಾನ್ಸ್ ತೆಗ್ದಿದಿ, ಬಿಡಾಕೆ ಹೋಗ್ಬೇಡ ಒಟ್ಟು. ಅದನ್ನ ಏನು ಯಾಕಲ್ದಕ್ಕ ಹೇಳೇ ಬಿಡು. ಹೆಂಗೋ ಇಬ್ರು ನಮ್ಮ ಗಂಡದಾರ, ಅವ್ರಿಗೆ ಗೊತ್ತಲ್ಲಿ ತಾಯಿ ಗನಂದರಿ ಕೆಲಸ. ಇದನ್ನ ಹೇಳ್ಬೇಡ್ರಿ, ಹುಟ್ಟಿಸ್ಕೊಂಡು ಹೇಳ್ತಾರ ಸುಳ್ಳ ತಗಲ ಹೇಳ್ತಾರ ಅಂತೇಳಿ. ಅದು ನಮಗೆ ಗೊತ್ತಿಲ್ಲ. ಎಲ್ಲ ಸುಳ್ಳ ತಗಲ ಮಾತಾಡೋದು ನಿಮಗೆ ಗೊತ್ತಾ? ನೀ ಅದನ್ನ ಮಾಡೋರೆ ನೀವೇ.
ಏ ಹೋಲ್ ಬಿಡ್ರವ, ಸುಮ್ಮನೆ ಯಾಕೆ ಹತ್ಕೊಂಡ್ಬಿತ್ತೀರಿ ಈಗ? ಹೋರಿ ಮಾಡೋ ಕೆಲಸ ಮಾಡೋರು, ನಮ್ಗೆ ಹೊತ್ತಕ್ಕದ ಹೋಲಕ್ಕ. ನಾವು ಹೋಗಿಂದ ಏನದ ಇಂದಾಣಿಸಿ ನೀವು ಜಗಳಾರ ಮಾಡ್ರಿ, ಹೊಡೆದಾಡ್ರಿ ಹೊಡೆದಾಡ್ರಿ ಏನಾರ ಮಾಡಿ ಮನೆಯವ್ರು ಎಲ್ಲರೂ. ಈಗ ನಾವೇನದ ಹೋಗ್ತೀವ, ನಮ್ಗೆ ಗೊತ್ತಿಗದ ಆತರ ನಾವು ನಡೀತೇವೆ ನೋಡ್ರಿ.
ಕಾಕಾರ ಅಲ್ಲಿ ಹೋಗ್ತೀರಿ ಅಲ್ಲ, ನಿಮ್ ಸುಮ್ಮನೆ ನಾವೇನದ ಚಿಕನ್ ಸಾರು, ಚಿಕನ್ ಸುಕ್ಕ, ಬಿಸಿ ಬಿಸಿ ಚಪಾತಿ, ರೊಟ್ಟಿ, ಹಳೆ ಆ ಮಗಳು ಉಳ್ಳೆ ಹೇಳ ಮತ್ತೆ ಎಲ್ಲ ಮಾಡ್ಸಾಳ. ಉಳ್ಳಾರ್ದ ಹೆಂಗೆ ಹೋಗ್ತೀರೇನ್ರಿ ಮಾಮರ? ಇದು ಕಾಕರ ನಿಂದ್ರಿ ಕಾಕರ, ನಿಮ್ ಸಮಯ ಅಟ್ಟೆಲ್ಲ ಮಾಡಿವಿ, ನೀವು ಉಳ್ಳಾರ್ದೆ ಹೋದ್ರ ನಮಗೆ ಹೆಂಗ ಅನ್ಸ್ಲಕ್ ಇಲ್ಲಿ ಹೇಳ್ರಿ? ಮನ್ಸಿ ಭಾಳ ಕೆಟ್ಟಾಕದ ಏ ಕಾಕ, ನೀವು ಉಳ್ಳಾರ್ದೆ ಹೋದ್ರ.
ಏ ಇಲ್ ಬಿಡವ, ಏನು ಉಳ್ಳಾರ್ದೆ ಇವತ್ತು ದಿನ ಉಳ್ಳಾರ್ದೆ ಇದ್ರ ನಾವೇನೇನು ಸಾಯ್ದ್ರ ನಮ್ದು ಹೆಂಗೂ ಏನು ದೂರ ಬಾರು ದೂರ ಎಲ್ಲ ಏನಲ್ಲ. ಏನು ಎಡು ಬಿದ್ರಿ ಇಲ್ಲೇ ಬಾಜುಕಿ ಅದು ಊರಾಗ ಹೋಗ್ತೀವಿ, ಹೋಗಿ ಅಂದ್ರೆ ಅಲ್ಲಿ ನಮ್ಮ ಮನ್ಯಾಗ ಉಣ್ತೀವಿ. ಇನ್ನು ಏನು ಜಗಳ ಮಾಡಕ್ ಹೋಗ್ಬೇಡ್ರಿ, ಹೋಗ್ರಿ ನೀವು ಮಾಡೋ ಕೆಲಸ ಮಾಡ್ಕೋರಿ, ನಾವು ಹೋಗ್ತೀವಿ. ಅದು ಬೀಗ್ರ ಹೋಗ್ತೇವ್ರಿ, ನಾವು ನಡಿತೀವ್ರಿ. ಏ ಹಂಗಂದ್ರೆ ಹೆಂಗ್ರಿ ಅವ್ರು ಉಳ್ಳಾರ್ದೆ ಹೋಗ್ತೀರೇನ್ರಿ? ಏ ನಿಂದ್ರಿ, ಎಲ್ಲ ಅಡಿಗೆ ಮಾಡಿದ್ರೆ ಎಲ್ಲ ಮಾಡ್ರೆ ಉಂಡು ಹೋಗತ್ರಿ ತಡ್ರಿ. ಏ ಏನ್ರಿ ಜಗಳ ಸುಮ್ಮನೆ ಮಾತು ಹೊಳಿ ಏನ ಅಂತಾರಲ್ರಿ, ಯಾಕ್ರಿ ಕಿರಿಕಿರಿ? ಬ್ಯಾಡ್ರಿ, ಹೊಕ್ಕೇವ್ರಿ ಈಗ. ನೀ ಏನಿ ಬಾರ ಹೊರಗ. ಏ ಒಂದ್ ಸೀರೆ ಉಟ್ಕೊಳಕ್ ಕೆಟ್ಟತನ ಮಾಡ್ತಿ ಏನ್ ಸೂತಿ? ಅಲ್ಲ ನೀ ಒಂದ್ ಸೀರೆ ಉಟ್ಕೊಂಡು ಹೊರ ಬರ್ಟ್ರೆಗೆ ಸೂರ್ಯ ಏನದ ಹೊಳ್ಳಿ ಮುಣಿ ಕಿಸಿ ಹೊಳ್ಳಿ ಹೇಳ್ತಾ ನೋಡು. ಏನ್ ಹೆಂಗಸುರ ಏನಪ್ಪ ಇವ್ರು. ಬಾರ್ಲೆ ಜಲ್ದಿ, ಬಸ್ ಬರ್ತೈತಿ. ಮಮರ ಏ ನಿಂದ್ರಿ, ಅವ್ವ ಏನ ಸೀರೆ ಪೀರಿ ಉಡಿಸ್ಬೇಕು ಅದು ಇದು ಅಂತ ಹೇಳತ್ತಳು, ನೀ ನೋಡಿದ್ರೆ ಹಿಂಗೆಲ್ಲ ಕತ್ತಿ ತಡ್ರಿ ಮಾರ ಅಂತೀರ. ಯಾ ಸೀರೆ ತಂದಿಟ್ಟಿಯಪ್ಪ? ಅಲ್ಲ ನೀವ್ ಇರ್ಲಕ್ಕಾಗಿನೇ ನಿಮ್ಮ ಅವ್ಗ ನಿಮ್ಮ ಹ್ಯಾಂಡ್ರಟ್ ಎಲ್ಲ ಮಾತಾಡಕತ್ರು ಬಾಯಿ ಮಸ ಸುಮ್ಮದ್ರಿ. ಏನು ನಾನು ಏನ್ ತಂದು ಸೀರೆ ಉಟ್ಕೊಂಡು ಹೋಗೋ ಕಾಲಗಾಗಿ ನಿಮ್ಮ ಹ್ಯಾಂಡ್ರು ನಿಮ್ಮ ಮತ್ತಿದು ನಿಮ್ಮ ಅವ್ರಿಗೆ ಹೆಂಗ್ ಬೇಕು ಹಂಗೆ ಎಕಡೆ ಬೇಕು ಆ ಕಡೆ ಮಾತಾಡ್ತಾರ. ಏನು ಮಾತಾಡ್ಬೇಡ್ರಿ ತಂದು ಮಾತು ಹೇಳಂಗಿರಿ, ಹೇಳಂಗಿಲ್ಲ ಏನಿಲ್ಲ. ಅದು ಒಂದು ಸೀರೆಲಿತ್ರ ನಮಗರ ಏನಾಗದ್ರಿ? ಬೇಡ, ನಿಮ್ಮ ಸೀರೆ ನಿಮ್ಮ ಮನೆಗೆ ಇಟ್ಕೋರಿ, ನಾವ್ ಏನಾದ್ರು ಸುಮ್ಮ ಹಂಗೆ ಹೋಗ್ತೀವಿ. ಯಾಕ್ರಿ ನಾನು ಹೆಂಡತಿಗೆ ಏನು ಕೊಡ್ಸೋ ತಾಕತ್ತಿಲ್ಲ ನನಗೆ? ನಾನು ಹೆಂಡತಿನ ಕಟ್ಕೊಂಡೆ ಅಂತ ಆಕಿಗೆ ಬೇಕು ಬೇಡದೆಲ್ಲ ತಂದು ಹಾಕ್ತೀನಿ ರೀ ನಾನು. ಅದು ನಿಮ್ಮ ಏನು ತವ್ರ ಮನೆ ಅಂತೇಳಿ ಮಾಡ್ಬೇಕಾದ್ ನೀವು ಮಾಡ್ತೀರಿ ಕರ್ತವ್ಯ. ನೀವು ಮಾಡೋರು ನಿಮ್ಮ ಹ್ಯಾಂಡ್ರು ಅನ್ನೋರು ಇದೆಲ್ಲ ನಮಗೆ ಪಾಡ್ ಕಾಣಂಗಿಲ್ಲ ನೋಡ್ರಿ, ಮೇಳಾಗಲ್ರಿ.
ಅಲ್ಲ ಕಾಕ, ನೀ ಇದನ್ನ ಹೇಳಬೇಡಪ್ಪ. ಇಲ್ಲಿ ಆಕೆ ಸೀರೆ ಉಟ್ಕೊಂಡು ಹೋಗೋ ಸಮಯ ಯಾರೇನು ಅಂದಿಲ್ಲ. ನೀ ಯಾವ್ದನ ಒಯ್ದು ಯಾವ್ದಕ್ಕಾರ ಹಚ್ಚಿ ಕಿಸಿದ್ರೆ ಏನದ, ಅದು ನಾವು ಹೇಳ್ಬೇಕಾಗಿದ್ದೇನದ ಬೇರೆ ಕಡೆ ಹೊಳಸ್ಬೇಡ. ನೀ ಬೇರೆ ಕಡೆ ಬೇಕಾದಕ್ಕೆ ಹೊಳಸ್ಕರೆ, ಹೇಳೋದು ಮಾತ್ರ ನಾ ಬಿಡಂಗಿಲ್ಲ. ಇವತ್ತು ಹೇಳೇ ಬಿಡಕ್ಕೆ ನಾ ಒಟ್ಟದನ್ನ.
ವೈನ್ಯರ ಹೋಲ್ ಬಿಡ್ರಿ, ಈಗ ಸುಮ್ಮನೆ ಆಕಿ ತಂಗಿ ಮತ್ತು ಮಾವರು ಹೊಂಟ್ ನಿಂತಾರ, ಅದೆಲ್ಲ ಏನು ತೊಗೊಂಡಿರ್ತೀರಿ? ಅದು ಏನಿದ್ರು ನಮ್ಮ ನಮ್ಮ ಮನೆ ವಿಷಯನ ಏನದ ನಮ್ಮ ಬಲಕ್ಕೆ ಇರ್ಬೇಕ್ರಿ. ಸುಮ್ಮನೆ ಏನದ ಈಗ ಅವ್ರು ಅದಾರ, ಅವ್ರ ಮುಂದೆ ಹೇಳೋದು ನೀವು ಅಟ್ ಮಾತಾಡೋದು ಸರಿ ಅಲ್ರಿ. ಅದು ಏನೇ ನಮ್ಮವ್ ಮಾಡಿದ್ರು ಅದು ಏನದ ಅವ್ರು ಹೋದ್ಮ್ಯಾಗ ಮಾತಾಡಿರೈತ್ರಿ, ಹೋಲ್ ಬಿಡ್ರಿ ಏನಿರ.
ಏ ಇಲ್ರಿ, ಏನಾರ ಇವ್ರು ಏನದಲ್ರಿ, ನಿಮ್ ತಂಗಿ ನಿಮ್ ತಂಗಿ ಗಂಡ, ಅದು ಅವ್ರ ಮುಂದೆ ಮಾತಾಡ್ಬೇಕಾದ್ರಿ ಈ ವಿಷಯ, ಅವ್ರ ಮುಂದೆ ತೆಗಿಬೇಕಾದ ವಿಷಯ ರೀ ಇದು. ಅವ್ರದ್ದು ನಿಮ್ಮ ಅವ್ರದ್ದು ಉಸುರ್ದು ಅದ್ರಿ ಇದು, ನಿಮ್ಮ ಅವ್ರದ್ದು ಒಬ್ರದೇ ಅಲ್ರಿ ಅಣ್ಣರ. ಅದಕ್ಕೆ ಈಗ ಅವ್ರ ಇದ್ದಾಗ ನಾನು ತಗೊಂಡಿತ್ತೀನಿ. ನಂದು ಜರ ಮಾತು ಕೇಳ್ರಿ ಅಣ್ಣರ, ಒಂದಿಟ್ಟು ನಮ್ಮ ಮಾತು ಕೇಳ್ರಿ, ನಮಗೆ ಮಾತಾಡಕ್ಕೆ ಒಂದಿಟ್ಟು ಟೈಮ್ ಕೊಡ್ರಿ.
ಅಲ್ಲವ, ನಿಮ್ಮ ತಂಗಿ ನಿಮ್ಮ ತಂಗಿ ಗಂಡಂದಲ್ಲಕ್ಕ ನಾವೇ ನಾವು ಮಾಡಿ ನಿಮ್ಗೆ ಏನು ಅಂದಿವಿ ಆಡಿವೆ, ಏನು ಅಂದಿಲ್ಲ ಆಡಿಲ್ಲವ. ಯವ ನಿಮ್ಮ ಮನೆ ಬಂದಿವ ತೆಗ್ಸಿ ಇಟ್ಟೆಲ್ಲ ಮಾತಾಡಕತ್ತೀರ ನಮಗ?
ಅಲ್ರಿ ಕಾಕ, ನಮ್ಮ ಮನೆ ಬಂದು ಎಷ್ಟು ದಿನ ಆಯ್ತು, ಏನ್ ಸುದ್ದಿ? ಅವಾಗ ಮಾತಾಡೋದು ಈಗ ಹೆಂಗ್ ಮಾತಾಡ್ತೀರಿ ಕಾಕ ನಿಮ್ ಬಗ್ಗೆ? ಆಕೆ ಏನ ಹೇಳಕತ್ತಾಳ ಅಕ್ಕ, ಸ್ವಲ್ಪ ಕೇಳ್ರಲ್ರಿ, ನೀವು ಹಂಗ್ಯಾಕ್ ಮಾಡ್ತೀರಿ?
ಮತ್ತೇರ ಏನು ನಿಮ್ಮ ಸಸ್ತೀರ ಅಟ್ಟೆಲ್ಲ ಮಾತಾಡಕತ್ರು, ನೀವೇನು ಸುಮ್ಮ ಕೂತೀರಿ? ನೀವಾಯ್ತು ನಿಮ್ಮ ಮಕ್ಳಾಯ್ತು ಏನು ನೋಡ್ರಿ, ನಮಗೆ ಯಾಕೆ ಇದು ಪಾಡ್ ಕಾಣಿಸಲ್ತ್ರಿ ಹತ್ತಿರ ನಾವು ಹೋಗ್ತೀವಿ. ಈಕಿ ಹೋಗ್ಬೇಕು ನಾನು ಹೆಂಡ್ತಿ ಯಾವ ಹೊತ್ತಾಯ್ತು ನೀವು ಬಾ ಅಂದ್ರೆ ಬರೋದು ಹೊಟ್ಟೆ ಹೊರಗೆ.
ಏನು ಮಾಡಿದ್ರಿ ತಮ್ಮ, ಏನು ಮಾಡೋದು? ಆಯ್ತು, ಯಾಕೆ ತಕ್ ಹೋಗ್ಬಿಡ್ರಿ, ಇನ್ನೇನು ಮಾಡ್ತೀರಿ? ಅವ್ರದ್ದು ಆಟ ಅದಲ್ರಿ, ಅವ್ರು ನಡ್ಸಕತ್ತಾರ, ನಡ್ಸಲ್ರಿ ನಡ್ಸಲ್ರಿ. ಯಾಕಂದ್ರ ನನ್ನಂಗ ಅವ್ರಿಗೆ ಒಂದು ತಾಯಿ ಅದಾಳ ಅದಾಳ ಅನ್ನೋದು ಮರ್ತಾರ್ರಿ ಅವರು ತಮ್ಮ, ಅದಕ್ಕಿಟ್ಟು ಮಾತಾಡಕತ್ತಾರ್ರಿ ಅವರು. ಯಾಕಂದ್ರ ನಮಗೆ ಮಾತಾಡೋದು ಗೊತ್ತಿಲ್ಲಲ್ರಿ ಅವ್ರಂಗ, ಅದಕ್ಕೆ ತಮ್ಮ ಗಂಡದಿರ್ತಾರ ಈಗ ಹುಟ್ಟಿಸ್ಕೊಂಡು ಹೇಳಕ್ಕೇನದ ನಿಂತು ಬಿಟ್ಟಾರ್ರಿ ಈಗ ನಮ್ಮ ನಾಳು ಗಳಿಯಾಕ. ಇಲ್ಲಾರ್ದು ಇಲ್ಲ ಬಾರ್ದು ಹೇಳಿಕಿಸಿ ಏನು ನಮ್ಮ ಮಗಂತೆ ನನ್ನ ಮಕ್ಕಳು ತಲೆ ತುಂಬ್ತಾರ ಏನ ಈಗ ಗೊತ್ತಿಲ್ರಿ. ನೀವು ಹೋಗು ಹೇಳಿದಾಗ ಅದು ಯಾಕೆ ಹೇಳಕತ್ತಾರ ಅಂದ್ರಿ, ಈಗ ರೊಕ್ಕ ಇಸ್ಕೊಂಡಿಲ್ರಿ ಅವ್ರ ಕಡೆದ, ಅದಕ್ಕೇನದ ಆ ರೊಕ್ಕ ಕೊಟ್ಟು ಹೊಟ್ಟಿ ಊರಿಗೆ ನೋಡ್ರಿ ಅವ್ರು ಇಂಥ ಪರಿ ಕದ್ದಿ ಕಡಿಯಾಕತ್ತಿದ್ದು ಈಗ ನೀವು ಹೋಗು ಹೇಳಿದಾಗ.
ಅವು ಹೇಳೋದು ಕರೆ ಏನಲ್ಲೇ? ಹಾಂ, ಅವು ಹೇಳೋದು ಏನಾರ ಕರೆ ಆಗಿತ್ತಂದ್ರೆ ಏನಿಲ್ಲ, ನೀನು ಉರ್ಪಟ್ಟೆ ಚರ್ಮ ಸುಲಿತೀನಿ ಮತ್ತ.
ಅಲ್ಲ, ನೀವು ನಮ್ಗೆ ಒಂದು ಮಾತು ಹೇಳಕ್ಕೂ ಬಿಡಂಗಿಲ್ಲ, ಕೇಳಕ್ಕೂ ಬಿಡಂಗಿಲ್ಲ ಅಂದ್ರೆ ಬರೀ ಅವ್ರ ಮಾತು ಕೇಳ ಉರ್ಪಟ್ಟಿ ಚರಂ ಸುಲಿತೀನಿ, ಸೀದಾ ಚರಂ ಸುಲಿತೀನಿ, ಉಲ್ಟಾ ಚರಂ ಸುಲಿತೀನಿ ಅನ್ಕೋತ ಬಂದ್ರೆ ಹೇಳದ್ರೆ ಏನತ್ತೆ ಐತಿ, ಕೇಳಿದ್ರೆ ಕೇಳಿಲ್ಲ, ಕೇಳಾರ್ದೆ ಸುಮ್ಮನೆ ಏನಾರ ಒಂದು ಮಾತಾಡ್ಕೊತ ನಿಂತು ಬಿಡ್ತೀರಿ. ಯವ್ವ ಯಾಕೆ ಅಳಕತ್ತಿ, ಏನಾಗ್ಯದ?
ಅಯ್ಯ ನೀನ ಏನಾಗ್ಯದಲ್ಲಕ್ಕೇನದ, ನಡಿ ಹೋಗೋಣ, ನಾವಿಲ್ಲಿ ಬಂದಿದ್ದಕ್ಕೆ ನೋಡು. ಅದಕ್ಕೆ ಹೇಳ್ದೆ ನಿನಗೆ ಅವಾಗೆ ಪಡ್ಕೊಂಡೆ, ಬ್ಯಾಡಲೇ ಬಾದನೆ ಇರೋದು ಬೇಡ, ಬಾದನೆ ಇದ್ರೆ ನಮ್ಗೆ ಕಿಮ್ಮತ್ ಇರಂಗಿಲ್ಲ, ಹೇಳೋದು ಕೇಳು ಹೋಗೋಣ. ಅವ್ರು ನಮ್ಗೆ ಚೀ ತೂವತ್ತ ಹೊಡೆದ ಕಿಸಿಂದ ಹೊರಗೆ ಹಾಕು ಮೊದ್ಲೇ ಹೋಗೋಣ ಅಂತ ಪಡ್ಕೊಂಡೆ ನಾನು ನಿನಗೆ. ನನ್ನ ಮಾತಿಲ್ಲಿ ಕೇಳ್ತಿ, ನಮ್ಮ ಅವ್ವ ನಮ್ಮ ಅಂತಮ್ರ ಕೂತಿ ನೋಡಿ ಈಗ.
ಇರ್ಲಪ್ಪ ತಮ್ಮ, ನನ್ನ ಮಗಳಿಗೆ ಏನು ಅನ್ನಕ್ಕೆ ಹೋಗ್ಬೇಡಪ್ಪ, ಇರ್ಲಿ. ನನ್ನ ಮಗಳು ನಾ ದಿನ ಅಂತೇಳಿ ಏನದ, ನನ್ನ ಮಗಳಿಲ್ಲಿ ಇಷ್ಟು ದಿನ ಉಳ್ದದಪ್ಪ ಯಪ್ಪ. ನಾ ಇರ್ಲಿಕ್ಕೆ ಯಾ ಅಂತಂಬ್ರು ಹೇಳ್ರಿ ಯಪ್ಪ. ನನ್ನ ಮಗಳಿಗೆ ಏನು ಅನ್ನಕ್ಕೆ ಹೋಗ್ಬೇಡಪ್ಪ ತಮ್ಮ, ಪುಣ್ಯ ಬರ್ತದ ನಿನಗ. ನನ್ನ ಮಗಳು ಇಲ್ಲಿ ಅನಿಸ್ಕೊತೈತಿ, ನೀನು ಅಂದೆ ಅಂದ್ರ ನನ್ನ ಮಗಳು ಎಲ್ಲಿ ಹೋಗ್ಬೇಕಪ್ಪ ಯಪ್ಪ.
ಏವ ಏನವ ನೀನು? ಅಲ್ಲ, ಇಲ್ಲಿ ಏನು ನಿನಗೆ ಏನು ಅನ್ನಕತ್ತೀವ? ನಾ ಕೇಳಕತ್ತೀವಿ, ನಿಂದು ಏನು ಮಾತಾ ಅವ್ರದ್ದು ಏನು ಮಾತಾ ಅಂತ ಕೇಳಿ ಕಿಸಿನ್ ಬಗೆಹರಿಸೋದು ಬೇಡನ? ಏನಿನ್ನ ಅವನು ಸಣ್ಣ ಹುಡುಗರು ಇದ್ದಂಗೆ ನೋಡವ, ನೀ ಏನು ಮಾತಾಡೋಕು ಬಿಡಂಗಿಲ್ಲ, ಏನು ಮಾಡಕ್ಕೂ ಬಿಡಂಗಿಲ್ಲ. ಸುಮ್ಮನೆ ಮಾತೇನದ ಹಂಗಾಯ್ತು ಹಿಂಗಾಯ್ತು ಒಟಾಸ್ಕೊತ ಕುಂದಿರ್ತೇವ. ಏನು ಹೇಳೋದು ನಿನಗೆ? ಈಗೇನ ಆಯ್ತು ಹೋಲ್ ಬಿಡು, ರೊಕ್ಕಿಲ್ಲ. ನಾನು ಇಸ್ಕೊಂಬಂದು ನಿನ್ನೆ ರಾತ್ರಿ ಇಸ್ಕೊಂಬಂದು ಇಟ್ಕೊಂಡಿನಿ. ಅವು 25,000 ರೂಪಾಯಿ ಕೊಡ್ತೀನಿ, ಕೊಟ್ಟು ಕಿಸಿದ್ರೆ ಏನದ ಸಿಸಿ ಕೊಟ್ಟಿಲ್ಲಲೇ ನೀ? ಹ್ಞೂ ಮರೆ, ನಾನು ತಂದು ಕೊಟ್ಟು ಬಳತಾಯ್ತು. ಆವಿಸ್ ನೀನು ಕೊಟ್ಬಿಡು, ಕೊಡಲ್ಲ ಕೊಡಲ್ಲಕ್ಕವು. ಸುಮ್ಮನೆ 20-25 ಸಾವಿರ ರೂಪಾಯಿ ನಮಗೇನು ಆಗದೇನೋ ಹೋಗೋದೇನೋ ಅದರಿಂದ. ಹಾಂ ಮನೆಯರ ಹೋಲ್ ಬಿಟ್ಬಿಡ್ರಿ ಅಂತ ಎಷ್ಟೋ ತಿಂದು ಉಂಡು ಹಾಳು ಮಾಡ್ತೀವಿ. ಅದು ಏನದ ಮನಿ ಹೆಣ್ಣು ಮಗಳಿಗೆ ಒಂದು 20-25 ಸಾವಿರ ರೂಪಾಯಿ ಕೊಟ್ರಿ ಏನಾಗದದ್ರಿ? ಏನ ಇದು ಏನಾಗದದ್ರಿ ಇವನಿ? ಹೋಲ್ ಬಿಡ್ರಿ. ಕೇಳಿಸ್ಕೊಂಡಿಲ್ಲ? ಹಾಂ, ಕೇಳಿಸ್ಕೊಂಡೇ ಇಲ್ಲ. ಈಗೇನು ಬ್ಯಾಗ್ ತೊಗೊಂಡು ಹೊರ ಬರ್ತೀವೋ ಏನ ಇಲ್ಲೇ ನಿಂದಿರ್ತೀವೋ? ನಾ ಅಂತೂ ನನ್ನ ಮಕ್ಳು ಕರ್ಕೊಂಡು ಹೋಗ್ಬಿಡ್ತೀನಿ ನೋಡು. ಬರ್ತೀರ ಬಾ, ಬರ್ಲಿಕ್ಕೆ ಬಿಟ್ಬಿಡು.
ನಡಿ, ನಾ ಏನ್ ಮಾಡಲಿಲ್ಲ ಇದ್ದು ಆ ಲೈಟು ನಮ್ಮ ಅವ್ವ ಕಣ್ಣ ನೀರು ಹಾಕ್ಸಕತ್ತಾರ. ನನ್ನ ಸಂಬಂಧ ಅಂದ್ರೆ ನಾರೇ ಯಾಕಿರ್ಲಕ್ಕ ಹೋಗ್ಲಿ. ನಡಿ ಹೋಗ್ಬಿಡು ಮತ್ತ, ಇವ್ರದ್ದು ಏನು ಬೇಡ ಬೇಡ ನನಗ. ನಡಿ, ನಮ್ಮ ಊಟ ಬಟ್ಟೆ ತಗೊಂಡ್ಸಿ ಏನು ಬಂದಿವಲ್ಲ ಅವೇ ತಗೊಂಡ್ ಹೋಗೋಣ. ಯವ್ವ, ನನಗೇನು ಅದು ಇದು ಕಟ್ಟಕ್ ಹೋಗ್ಬೇಡವ ನೀನು. ನೀ ಕಟ್ ಕಿಸಿ ಅದ ಅನ್ಸ್ಕೊಳಕ್ಕೂ ಹೋಗ್ಬೇಡ.
ಅಲ್ಲಿ ನನ್ನ ಹೆಂಡತಿಗೂ ನಾಟಕ ಮಾಡಕ್ಕೆ ಬರ್ತೈತಿ ಚಲೋ ಹೊತ್ನಿಗೇನೆ. ಆ ಅಲ್ಲ, ತಾಯಿ ತಕ್ಕಂಗೆ ಮಗಳು, ಮಗಳ ತಕ್ಕಂಗೆ ತಾಯಿ, ಮನಗಂಡು ಕುಡಿಯೋದು ಬಿಡು ಇಬ್ಬರದು ಜೋಡಿ. ಅಲ್ಲ, ಇವ್ರದ್ರೊಳಗೆ ನಾ ಬಂದು ಕಿಸಿನ ನಾನು ಅವನೇ ಆಗಿನಲ್ಲ. ನಡ್ಸು ನಡ್ಸು, ಹೌದು, ಇನ್ನೂ ಜೋರು ಜೋರಾಗಿ ಹೇಳು, ಜೋರಾಗಿ ಹೇಳು. ಅದಕ್ಕೆ ಹೇಳಿ ನಿನಗ, ನಿಮ್ಮ ಅಣ್ತಂಬ್ರಲ್ಲಿ ನಿಮ್ಮ ಅವ್ವ ಅಲ್ಲಿ ಏನು ಕೊಟ್ಟರು ತಗೋಬೇಡ, ಅವ್ರಿಗೆ ಕೇಳಾಕು ಹೋಗ್ಬೇಡ ಅಂತ ಹೇಳಿ ನಿನಗ. ನನ್ನ ಮಾತಲ್ಲಿ ಕೇಳ್ತೀನಿ, ನನ್ನ ಮಾತಂದ್ರೆ ಕೊಂಟು ಇಂದ್ರಿಗೆ ಆಳ್ ನಿನಗ.
ನೀವ್ ಹೇಳಿದ್ರೆ ನಾ ಕೇಳಿಲ್ಲ. ನಮ್ಮವ್ವ ನಮ್ಮ ಅಣ್ಣ ತಮ್ಮರು ತೇಸಿದ್ರ ಓಡ್ಯಾಡಿ ಬಂದಕ್ಕಿಗೆ ಹಿಂಗೆ ಮಾತಾಡ್ತಾರಂದ್ರ ಇಲ್ಲಿ ಬರುದರ ಯಾಕ, ಹೋಗುದರ ಯಾಕ? ಈ ನಾಯ್ತಿನ ತವ್ರ ಮನೆ ಸಂಬಂಧ ಮುಗಿದೋಯ್ತ ತೆಗ್ಸಿದ್ರೆ ಏನದ ಅನ್ಕೊಂಡ್ ಬರ್ತೀನಿ ನಡಿ. ಇನ್ ಈ ಕಡೆ ಹೊಳ್ಳಿ ನೋಡೋದು ಬೇಡ ನನಗೆ. ಏನ್ರ ನಮ್ಮ ಅವ್ವ ನೋಡ್ಬೇಕಂತ ಜೀವನ ಅನಿಸ್ತಂದ್ರ ಏನದ ನಮ್ಮ ಅವ್ವನೇ ಅಲ್ಲಿ ಕರ್ಸ್ಕೊತೀನಿ ಖರೆ ನಮ್ಮ ಮನೆಗೆ. ಹೊಳ್ಳಿ ಇಲ್ಲಿ ಬರೋದೇನು ಬೇಡ, ನಡಿ ಹೋಗೋಣಂತ. ಯಾಕ ಏನ ತಾಯಿ ಮಗಳು ಒಳೆಯ ಕೂಡ್ಕಿಸಿದ್ರೆ ಏನದ ಉಸುರು ಒಳ್ಳೆ ಆಟ ಆಡಕತ್ರಲ್ಲ ಇವ್ರು ನಮ್ಮ ಕಾಣದಾರ ನಮ್ಸಕ. ಅಲ್ಲ, ಇವ್ರು ಚಂದ ನಾಟಕ ಮಾಡಕತ್ತಾರಂದ್ರ ಅವ್ರು ನಂಬ್ಲಾರ್ದ ಇರ್ತಾರನು?